ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಲಕ್ಷ್ಮಣನು ಇಂದ್ರಜಿತ್ತು ಪರಸ್ಪರ ವೀರಾಲಾಪಗಳೊಡನೆ ಒಬ್ಬರ ಮೇಲೊಬ್ಬರು ಬಾಣಗಳನ್ನು ಪ್ರಯೋಗಿಸಿದುದು ಎಂಬ ಎಂಬತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಇಂದ್ರಜಿತ್ತು ವಿಭೀಷಣನ ಮಾತುಗಳನ್ನು ಕೇಳಿ ಕೋಪಾವಿಷ್ಟನಾಗಿ ಖಡ್ಗಾದಿ ಆಯುಧಗಳನ್ನು ಹಿಡಿದು ಸರ್ವಾಲಂಕಾರ ಭೂಷಿತವಾಗಿ ಕರಿ ಕುದುರೆಗಳ ಮೇಲೆ ಹೂಡಿದ ಒಂದು ಮಹಾರಥವನ್ನೇರಿ ಕುಳಿತು ವಿಭೀಷಣನನ್ನು ಕ್ರೂರ ವಾಕ್ಯಗಳಿಂದ ಧಿಕ್ಕರಿಸುತ್ತಾ ಕಾಲ ಯಮನಂತೆ ವೇಗದಿಂದ ಮುಂದೆ ಹೊರಟನು. ಮತ್ತು ಆಗ ಇಂದ್ರಜಿತ್ತು ಬಹಳ ದೊಡ್ಡದಾಗಿಯೂ ಮಹಾವೇಗವುಳ್ಳದ್ದಾಗಿಯೂ ಅತ್ಯಂತ ದೃಢವಾಗಿಯೂ ಭಯಂಕರವಾಗಿಯೂ ಇದ್ದ ತನ್ನ ಧನುಸ್ಸನ್ನು ಹಿಡಿದು ತೀಕ್ಷ್ಣ ಬಾಣಗಳನ್ನು ಸಂಗ್ರಹಿಸಿಕೊಂಡು ವಿಭೀಷಣ ಲಕ್ಷ್ಮಣರಿಗೆ ಎದಿರಾಗಿ ಬಂದನು. ಮಹಾ ಧನುರ್ಧಾರಿಯಾದ ಆ ರಾವಣ ಪುತ್ರನು ಹೀಗೆ ಸರ್ವಾಲಂಕಾರ ಭೂಷಿತನಾಗಿ ರಥದಲ್ಲಿ ಕುಳಿತು ಬರುವಷ್ಟರಲ್ಲಿ ಉದಯ ಪರ್ವತವನ್ನೇರಿದ ಸೂರ್ಯನಂತೆ ಹನುಮಂತನ ಭುಜದ ಮೇಲೆ ಕುಳಿತು ಅದ್ಭುತ ತೇಜಸ್ಸಿನಿಂದ ಬೆಳಗುತ್ತಿದ್ದ ರಾಮಾನುಜನಾದ ಲಕ್ಷ್ಮಣನನ್ನು ಕಂಡನು. ಆಗ ಇಂದ್ರಜಿತ್ತು ಲಕ್ಷ್ಮಣನನ್ನು ಹನುಮಂತನನ್ನು ನೋಡಿ ಬೆಜ್ಜರಗೊಂಡು ಅಲ್ಲಿದ್ದ ಸಮಸ್ತ ವಾನರರು ಕೇಳುವಂತೆ ಅವರನ್ನು ಕುರಿತು, ಎಲೈ, ಇನ್ನು ನೀವೆಲ್ಲರೂ ನನ್ನ ಪರಾಕ್ರಮವನ್ನು ಚೆನ್ನಾಗಿ ನೋಡಬಹುದು. ಇದು ನೀವು ಆಕಾಶದಿಂದ ಸುರಿಯುವ ವರ್ಷಧಾರೆಯಂತೆ ಈ ನನ್ನ ಬಿಲ್ಲಿನಿಂದ ಹೊರಡುವ ಬಾಣ ವರ್ಷವನ್ನು ತಡೆದು ನಿಂತರೆ ಸಾಕು. ಅಗ್ನಿಯು ತೂಲ ರಾಶಿಯನ್ನು ಹೇಗೋ ಹಾಗೆ ಈ ನನ್ನ ಬಿಲ್ಲಿನಿಂದ ಹೊರಡುವ ಬಾಣಗಳು ನಿಮ್ಮ ದೇಹಗಳನ್ನು ಕ್ಷಣ ಮಾತ್ರದಲ್ಲಿ ದಹಿಸಿ ಬಿಡುವವು. ಇದು ಈಗಲೇ ನಾನು ನಿಮ್ಮಲ್ಲಿ ಒಬ್ಬೊಬ್ಬರ ದೇಹವನ್ನು ನನ್ನ ತೀಕ್ಷ್ಣ ಬಾಣಗಳಿಂದಲೂ ಶೂಲಗಳಿಂದಲೂ ಯಷ್ಟಿಗಳಿಂದಲೂ ತೋಮರಗಳಿಂದಲೂ ಭೇದಿಸಿ ನಿಮ್ಮನ್ನು ಯಮಲೋಕಕ್ಕೆ ಕಳುಹಿಸುವೆನು. ಈಗ ನನ್ನ ಹಸ್ತ ಲಾಘವವನ್ನಾದರೂ ನೋಡಿರಿ. ನಾನು ಮೇಘದಂತೆ ಗರ್ಜಿಸುತ್ತಾ ಬಾಣವರ್ಷವನ್ನು ಕರೆಯುತ್ತಿದ್ದರೆ ನನ್ನ ಮುಂದೆ ನಿಲ್ಲುವವನಾವನು? ಹಿಂದೆ ರಾತ್ರಿ ಯುದ್ಧದಲ್ಲಿಯೇ ನಾನು ರಾಮಲಕ್ಷ್ಮಣರೆಂಬ ನಿಮ್ಮಿಬ್ಬರನ್ನು ಸಿಡಿಲಿಗೆ ಸಮಾನಗಳಾದ ನನ್ನ ಬಾಣಗಳಿಂದ ಮೂರ್ಛಿತರನ್ನಾಗಿ ಮಾಡಿ ನಿಮ್ಮ ಸಮಸ್ತ ಪರಿವಾರಗಳೊಡನೆ ರಣರಂಗದಲ್ಲಿ ಮಲಗಿಸಿ ಬಂದಿರುವಾಗಲೂ ತಿರುಗಿ ನೀವು ಕೋಪಗೊಂಡ ಕಾಲ ಸರ್ಪದಂತಿರುವ ನನ್ನೊಡನೆ ಯುದ್ಧಕ್ಕೆ ಬಂದಿರಾ? ಈ ನಿಮ್ಮ ಪ್ರಯತ್ನವನ್ನು ನೋಡಿದರೆ ಆ ರಾತ್ರಿ ಯುದ್ಧವು ನಿಮಗೆ ಮರೆತು ಹೋಯಿತೋ ಅಥವಾ ನಿಮಗೆ ಮರಣಕಾಲವೇ ಸಮೀಪಿಸಿತೋ ಎಂದು ಸಂದೇಹಿಸಬೇಕಾಗಿದೆ ಎಂದನು.
ಇಂದ್ರಜಿತ್ತು ಹೇಳಿದ ಈ ಪರುಷವಾಕ್ಯವನ್ನು ಕೇಳಿ ಲಕ್ಷ್ಮಣನು ಕೋಪಗೊಂಡು ಅವನನ್ನು ಕುರಿತು, ನೀನೇನು ಹೇಳಿದೆ? ಓಹೋ, ನಮ್ಮನ್ನು ಯಮಪುರಿಗೆ ಕಳುಹಿಸುವೆಯಾ? ಬಾಯಿಗೆ ಬಂದಂತೆ ಏನೇನೋ ಮಾತುಗಳನ್ನು ಬೊಗಳುತ್ತಿರುವೆಯಲ್ಲ. ಕೈಯಿಂದ ಕಾರ್ಯವಾಗದಿದ್ದರೂ ನಿನ್ನ ಮನೋರಥಗಳನ್ನೆಲ್ಲ ಬಾಯಿ ಮಾತಿನಿಂದಲೇ ಕೊನೆ ಮುಟ್ಟಿಸುವ ಹಾಗಿದೆ. ನಡೆಸಬೇಕಾದ ಕಾರ್ಯಗಳನ್ನು ಬಾಯಿಂದ ಆಡದೆ ಕಾರ್ಯದಲ್ಲಿ ಕೊನೆ ಮುಟ್ಟಿಸುವವನಲ್ಲವೇ ಬುದ್ಧಿಶಾಲಿಯು? ಎಲೆ ದುರಾತ್ಮ, ಯಾವ ಕಾರ್ಯವೂ ನಿನ್ನಿಂದ ಸಾಗದಿದ್ದರೂ ಎಂಥವರಿಗೂ ಸಾಧ್ಯವಲ್ಲದ ಕಾರ್ಯಗಳನ್ನು ಕೂಡ ಬಾಯಿಂದ ಆಡಿ ಅಷ್ಟು ಮಾತ್ರಕ್ಕೆ ನೀನು ಕೃತಾರ್ಥನೆಂದು ತಿಳಿದುಕೊಂಡಿರುವ ಹಾಗಿದೆ. ಆ ರಾತ್ರಿ ಯುದ್ಧದಲ್ಲಿ ನೀನು ನಮ್ಮನ್ನು ಜಯಿಸಿಬಿಟ್ಟುದಾಗಿ ಹೇಳಿದೆಯಷ್ಟೇ. ಎಲೆ ನೀಚ, ಆಗ ನೀನು ಕಳ್ಳನಂತೆ ಕಣ್ಮರೆಯಾಗಿ ನಮ್ಮನ್ನು ಮೋಸ ಮಾಡಿದೆ. ಅದು ವೀರರು ನಡೆಸತಕ್ಕ ದಾರಿಯಲ್ಲ. ಎಲೆ ರಾಕ್ಷಸ, ಇದು ಈಗ ನಾನು ನಿನ್ನ ಬಾಣಗಳಿಗೆ ಎದೆಗಟ್ಟಿ ಧೈರ್ಯದಿಂದ ನಿಂತಿರುವಂತೆ ನೀನು ನನಗೆದಿರಾಗಿ ನಿಂತು ನಿನ್ನ ವೀರ್ಯವನ್ನು ತೋರಿಸು ನೋಡುವೆನು. ಕೆಲಸಕ್ಕೆ ಬಾರದ ಬರೀ ಮಾತುಗಳಿಂದ ನಿನಗೆ ನೀನೇ ಆತ್ಮಸ್ತುತಿಯನ್ನು ಮಾಡಿಕೊಳ್ಳುವುದರಿಂದೇನು ಎಂದನು. ಈ ಮಾತನ್ನು ಕೇಳಿದೊಡನೆ ಇಂದ್ರಜಿತ್ತು ಭಯಂಕರವಾದ ತನ್ನ ಬಿಲ್ಲನ್ನೆಳೆದು ಲಕ್ಷ್ಮಣನ ಮೇಲೆ ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸಿದನು. ಸರ್ಪ ವಿಷದಂತೆ ಕ್ರೂರವಾಗಿ ಮಹಾವೇಗವುಳ್ಳ ಅನೇಕ ಬಾಣಗಳು ಬುಸುಗುಟ್ಟುವ ಸರ್ಪಗಳಂತೆ ಹೊರಟು ಲಕ್ಷ್ಮಣನ ದೇಹವನ್ನು ಭೇದಿಸಿ ನೆಲಕ್ಕೆ ನಾಟಿದವು. ಲಕ್ಷ್ಮಣನ ಸರ್ವಾವಯವಗಳಲ್ಲಿಯೂ ಬಾಣಗಳು ನಾಟಿ ಅವನ ಸರ್ವಾಂಗವು ರಕ್ತಮಯವಾಯಿತು. ಆಗ ರಕ್ತದಿಂದ ತೊಯ್ದ ಮೈಯುಳ್ಳ ಲಕ್ಷ್ಮಣನು ಹೊಗೆಯಿಲ್ಲದ ಅಗ್ನಿಯಂತೆ ಕಾಣುತ್ತಿದ್ದನು. ಇದನ್ನು ನೋಡಿ ಇಂದ್ರಜಿತ್ತು ಪ್ರಯತ್ನವು ಸಫಲವಾಯಿತೆಂಬ ಸಂತೋಷದಿಂದ ದೊಡ್ಡ ಸಿಂಹನಾದವನ್ನು ಮಾಡಿ ಮುಂದಿದ್ದ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಮೇಲಾದ ಗರಿಗಳಿಂದ ಕೂಡಿ ಪ್ರಾಣಾಂತಕರಗಳಾದ ಈ ತೀಕ್ಷ್ಣ ಬಾಣಗಳು ನನ್ನ ಬಿಲ್ಲಿನಿಂದ ಹೊರಟ ಕೂಡಲೇ ನಿನ್ನ ಪ್ರಾಣವನ್ನು ನೀಗಿಸತಕ್ಕ ಚಮತ್ಕಾರವನ್ನಾದರೂ ನೋಡು. ಇದು ಈಗಲೇ ನನ್ನಿಂದ ಹತನಾದ ನಿನ್ನ ಮೃತದೇಹದ ಮೇಲೆ ಹದ್ದು, ಕಾಗೆ, ನರಿ ಮುಂತಾದ ಮಾಂಸಾಹಾರಿ ಜಂತುಗಳೆಲ್ಲವೂ ಗುಂಪು ಗುಂಪಾಗಿ ಬಂದು ಸೇರಿ ನಿನ್ನ ಮಾಂಸವನ್ನು ಕುಕ್ಕಿ ತಿನ್ನುವವು. ಎಲೆ ಕ್ಷತ್ರಿಯಾಧಮ, ನೀನು ದುರಾತ್ಮನಾದ ಆ ರಾಮನಿಗೆ ಪರಮಭಕ್ತನಾದ ಪ್ರಿಯ ಸಹೋದರನಲ್ಲವೇ? ಇರಲಿ, ಇನ್ನು ಕ್ಷಣ ಮಾತ್ರದಲ್ಲಿಯೇ ಆ ರಾಮನೂ ನನ್ನಿಂದ ಹತನಾದ ನಿನ್ನನ್ನು ನೋಡಿ ಸಂಕಟಪಟ್ಟು ಸಾಯುವಂತೆ ಮಾಡುವೆನು. ಹರಿದ ಕವಚದಿಂದಲೂ ಮುರಿದ ಬಿಲ್ಲಿನಿಂದಲೂ ಕೂಡಿದ ತಲೆಯಿಲ್ಲದ ನಿನ್ನ ಮುಂಡವು ರಣಭೂಮಿಯಲ್ಲಿ ಉರುಳಾಡುವುದನ್ನು ಇನ್ನು ಕ್ಷಣ ಕಾಲದಲ್ಲಿಯೇ ನಿನ್ನಣ್ಣನಾದ ರಾಮನಿಗೆ ತೋರಿಸುವೆನು ಎಂದನು.
ಇಂದ್ರಜಿತ್ತು ಹೇಳಿದ ಈ ಪರುಷವಾಕ್ಯವನ್ನು ಕೇಳಿ ಲಕ್ಷ್ಮಣನು ಅವನನ್ನು ಕುರಿತು ಯುಕ್ತಿಯುಕ್ತವಾದ ಮಾತಿನಿಂದ, ಎಲೆ ದುರಾತ್ಮ, ಸಾಕು, ಬಾಯಿ ಮುಚ್ಚು. ನೀನು ಕ್ರೂರ ಕರ್ಮಿಯಾದ ರಾಕ್ಷಸನೆಂಬುದನ್ನು ನಾನು ಬಲ್ಲೆನು. ಈ ವಾಗಾಡಂಬರದಿಂದ ಫಲವಿಲ್ಲ. ನಿನ್ನ ಶಕ್ತಿಯನ್ನು ತೋರಿಸು. ಕಾರ್ಯವನ್ನು ಮಾಡಿ ತೋರಿಸದೆ ನಿನ್ನನ್ನು ನೀನೇ ಹೊಗಳಿಕೊಳ್ಳುವುದರಿಂದ ಫಲವೇನು? ಈ ಬಾಯಿ ಬಡುಕತನವನ್ನು ನಿಜವೆಂದು ನಂಬುವುದಕ್ಕೆ ಕಾರ್ಯವನ್ನು ನಿನ್ನ ಕೈಯಿಂದ ಮಾಡಿ ತೋರಿಸು. ಎಲೆ ರಾಕ್ಷಸಾಧಮ, ನಿನ್ನಂತೆ ನಾನು ಬಾಯಿ ಬಡಿಯದೆ, ಕ್ರೂರ ವಾಕ್ಯವನ್ನಾಡದೆ, ಆತ್ಮಸ್ತುತಿಯನ್ನು ಮಾಡಿಕೊಳ್ಳದೆ ನಿನ್ನನ್ನು ಕೊಲ್ಲುವೆನು ನೋಡು ಎಂದನು. ಲಕ್ಷ್ಮಣನು ಈ ಮಾತುಗಳನ್ನಾಡಿ ಆಗಲೇ ಮಹಾವೇಗವುಳ್ಳ ಐದು ಬಾಣಗಳನ್ನು ತೆಗೆದು ಸೇರಿಸಿ ಆಕರ್ಣಾಂತವಾಗಿ ನಾಣನ್ನೆಳೆದು ಇಂದ್ರಜಿತ್ತಿನ ಎದೆಗೆ ಗುರಿಯಿಟ್ಟು ಹೊಡೆದನು. ಮೇಲಾದ ಗರಿಗಳಿಂದ ಕೂಡಿ ಮಹಾವೇಗವುಳ್ಳ ಆ ಬಾಣಗಳು ಸರ್ಪಗಳಂತೆ ಹೊರಟು ಇಂದ್ರಜಿತ್ತಿನ ಎದೆಯಲ್ಲಿ ನಾಟಿ ಸೂರ್ಯ ಕಿರಣಗಳಂತೆ ಜ್ವಲಿಸುತ್ತಿದ್ದವು. ಈ ಬಾಣಪ್ರಹಾರದಿಂದ ಇಂದ್ರಜಿತ್ತು ಬಹಳ ಕೋಪಾವೇಶವನ್ನು ಹೊಂದಿ ಮೂರು ತೀಕ್ಷ್ಣ ಬಾಣಗಳನ್ನು ವೇಗದಿಂದೆಳೆದು ಲಕ್ಷ್ಮಣನಿಗೆ ಗುರಿಯಿಟ್ಟು ಹೊಡೆದನು. ಆಗ ಲಕ್ಷ್ಮಣನು ಇಂದ್ರಜಿತ್ತು ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಹಠದಿಂದ ನಡೆಸಿದ ಮಹಾಯುದ್ಧವು ಅತಿ ಭಯಂಕರವಾಯಿತು. ಇಬ್ಬರು ಬಹಳ ಬಲಾಢ್ಯರು, ಇಬ್ಬರು ಬಹಳ ಪರಾಕ್ರಮ ಸಂಪನ್ನರು, ಇಬ್ಬರು ಶಸ್ತ್ರಾಸ್ತ್ರ ವಿಶಾರದರು, ಇಬ್ಬರು ಇತರರಿಂದ ಜಯಿಸಲು ಸಾಧ್ಯವಾದ ಅದ್ಭುತ ವೀರ್ಯವುಳ್ಳವರು, ಇಬ್ಬರು ಎಣೆಯಿಲ್ಲದ ತೇಜಸ್ಸುಳ್ಳವರು. ಹೀಗೆ ಸಮಾನ ಬಲವುಳ್ಳ ಆ ವೀರರಿಬ್ಬರು ಆಕಾಶದಲ್ಲಿ ಎರಡು ಗ್ರಹಗಳು ಹೋರಾಡುವಂತೆ ಭಯಂಕರವಾದ ಯುದ್ಧವನ್ನು ನಡೆಸಿದರು. ಎಂಥವರಿಗೂ ಯುದ್ಧದಲ್ಲಿ ಎದುರಿಸಲು ಸಾಧ್ಯವಾದ ಮಹಾಬಲವುಳ್ಳ ಆ ನರ ರಾಕ್ಷಸರಿಬ್ಬರು ಸ್ವಲ್ಪ ಮಾತ್ರವೂ ಎದೆಗುಂದದೆ ಇಂದ್ರ ವೃತ್ರರಂತೆಯೂ ಸಿಂಹಗಳಂತೆಯೂ ಒಬ್ಬರನ್ನೊಬ್ಬರು ಧೈರ್ಯದಿಂದ ಎದುರಿಸಿ ಮೇಲೆ ಮೇಲೆ ಹಠದಿಂದ ಬಾಣಗಳನ್ನು ಪ್ರಯೋಗಿಸುತ್ತಾ ಮಹೋತ್ಸಾಹದಿಂದ ಹೋರಾಡಿದರು. ಆ ನರ ರಾಕ್ಷಸ ರಾಜರಿಬ್ಬರು ಧನುರ್ಬಾಣಗಳನ್ನು ಹಿಡಿದು ಹಠದಿಂದ ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಮಹೋತ್ಸಾಹವುಳ್ಳವರಾಗಿ ಮೇಘವು ಮಳೆಯನ್ನು ಕರೆಯುವಂತೆ ಒಬ್ಬರ ಮೇಲೊಬ್ಬರು ಎಡಬಿಡದೆ ಬಾಣವರ್ಷಗಳನ್ನು ಕರೆದರು. ರಣಪಂಡಿತರಾದ ಆ ವೀರರಿಬ್ಬರು ಪ್ರಚಂಡ ಬಾಣಗಳನ್ನು, ಖಡ್ಗಗಳನ್ನು, ಇನ್ನೂ ಬೇರೆ ಬೇರೆ ತೀಕ್ಷ್ಣಾಯುಧಗಳನ್ನು ಧರಿಸಿ ವೀರ್ಯದಿಂದುಬ್ಬುತ್ತಾ ಶಂಬರ ವೃತ್ರರಂತೆ ಘೋರ ಯುದ್ಧವನ್ನು ಮಾಡಿ ಒಬ್ಬರನ್ನೊಬ್ಬರು ಪ್ರಬಲವಾಗಿ ಹೊಡೆಯುತ್ತಿದ್ದರು. ಇಲ್ಲಿಗೆ ಎಂಬತ್ತೆಂಟನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.